ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಫ್ರೂಟ್ ಕೇಕ್ ಮಾಡೋಣ ಅನ್ನಿಸ್ತು. ಫ್ರೂಟ್ ಕೇಕ್ ಮಾಡೋದು ತುಂಬ ಸುಲಭ. Dry fruits, nuts, dry nuts ಎಲ್ಲ ತೊಗೊಂಡು ಮಾಡೋದು. ಡ್ರೈ ನಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ. ಚೆರಿ, ಲೆಮನ್, ಮೆಲನ್ ಸೀಡು, ಆಮೇಲೆ ಬಾದಾಮಿ, ಇದು ಗ್ರೇಪ್ ಜ್ಯೂಸ್, ಆರೆಂಜ್ ಜ್ಯೂಸ್ ಎರಡೂ ತೊಗೊಂಡಿದ್ದೀನಿ. ಚೆರಿ ತೊಗೊಂಡಿದ್ದೀನಿ, ಖರ್ಜೂರ ತೊಗೊಂಡಿದ್ದೀನಿ. ಎಲ್ಲನೂ ತೊಗೊಳ್ಬೇಕು. ಏನೇನಿರುತ್ತೋ ಫಿಗ್ ಹಾಕ್ಕೊಳ್ಬೋದು, ವಾಲ್ನಟ್ ಎಲ್ಲ ಹಾಕ್ಕೊಳ್ಬೋದು. ಏನೇನು ಡ್ರೈ ಫ್ರೂಟ್ಸು, ಡ್ರೈ ನಟ್ಸ್ ಇರುತ್ತೋ ಎಲ್ಲನೂ ಹಾಕ್ತೀನಿ. ಲಾಸ್ಟಿಗೆ ಟೂಟಿ ಫ್ರೂಟಿನೂ ತೊಗೊಂಡಿದ್ದೀನಿ. ಪಿಸ್ತಾ ನೋಡಿ, ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಳ್ಳೋದು. ಬಾದಾಮಿನೂ ಅಷ್ಟೇ. ಎಲ್ಲ ಇವಾಗ ಕಟ್ ಮಾಡಿ ಇಟ್ಕೊಳ್ಬೇಕು. ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತಲ್ವ, ಎಲ್ಲ ಒಂದು ಚೂರು ಮಾಡಿ ಇಟ್ಕೊಳ್ಬೇಕು. ನಾನು ಬಾದಾಮಿ ಕಟ್ ಮಾಡಿದ್ದೀನಿ. ಆಮೇಲೆ ಇದು ಏನು ಹೇಳೋದು, ಚೆರಿ, ಖರ್ಜೂರ, ನಂತರ ಗೋಡಂಬಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲ್ಯಾಕ್ ಗ್ರೇಪ್ಸ್ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನೆನೆಸಿ ಇಡಬೇಕು. ಎಲ್ಲನೂ ಕುಂಬಳಕಾಯಿ ಬೀಜನೂ ಹಾಕಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸು ಒಂದು ಬೌಲಿಗೆ ಹಾಕಿ, ನಾವು ಜ್ಯೂಸ್ ತೊಗೊಂಡಿದ್ದೀವಲ್ವ ಜ್ಯೂಸ್ ತೊಗೊಂಡಿದ್ದೀವಲ್ವ ಗ್ರೇಪ್ ಜ್ಯೂಸು, ಆರೆಂಜ್ ಜ್ಯೂಸು, ಅದರಲ್ಲಿ ಎಲ್ಲ ಸೋಕ್ ಮಾಡಿ ಇಡಬೇಕು. ಒಂದನ್ನೇ ತೊಗೊಳ್ಬೋದು. ನಾನು ಎರಡು ಗ್ರೇಪ್ ಜ್ಯೂಸ್ ಕಡಿಮೆ ಇತ್ತು ಅಂತೇಳಿ ಆರೆಂಜ್ ಜ್ಯೂಸು ಹಾಕಿದ್ದೀನಿ. ಎಲ್ಲನೂ ಒಂದು ಹದಿನೆಂಟು ಗಂಟೆ ಇಲ್ಲ ಓವರ್ ನೈಟ್ ನೆನೆಸಿಟ್ರೂ ಆಗುತ್ತೆ. ಎಲ್ಲ ಆ ಜ್ಯೂಸಿಗೆ ಈ ಹಣ್ಣಿಂದೆಲ್ಲ ರಸ ಬಿಟ್ಕೊಂಡು ಒಳ್ಳೆ ಸಿರಪ್ ರೀತಿ ಆಗಿರುತ್ತೆ. ಇದು ವಿಡಿಯೋ ಮಾಡಿ ಟೆನ್ ಡೇಸ್ ಆಯಿತು. ಲೇಟಾಗಿ ಇವಾಗ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲಿ ಇಷ್ಟರಲ್ಲಿ ನೆನೆಸಿಡೋದು. ಮತ್ತು ಇನ್ನೂ ಬೇರೆ ಏನಾದರೂ ಸಿರಪ್ಗಳು, ರೋಸ್ ಸಿರಪ್ಪು, ಪೈನಾಪಲ್ ಸಿರಪ್ ಯಾವುದಿದ್ರೂ ನಾನು ರೋಸ್ ಸಿರಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾವುದಿದ್ರೂ ಸರಿ ಇರುತ್ತೆ. ಇಲ್ಲ ಒಂದರಲ್ಲೇ ಒಂದೇ ಸಿರಪ್ಪು ಒಂದೇ ಜ್ಯೂಸಲ್ಲೂ ನೆನೆಸಿಡ್ಬೋದು, ಆರೆಂಜ್ ಜ್ಯೂಸಲ್ಲೂ ನೆನೆಸಿಡ್ಬೋದು, ಏನೂ ತೊಂದರೆ ಇಲ್ಲ. ನಾನು ಮಾಲಾಸ್ ಅವ್ರದ್ದು ಜ್ಯೂಸ್ ಹಾಕಿ ಸಿರಪ್ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ನೆನೆ ನೆನೀಲಿ ಅಂತ ಇವಾಗ ಒಂದು ನಾನು ಹದಿನಾಲ್ಕು ಗಂಟೆ ನೆನೆಸಿಟ್ಟಿದ್ದೆ. ತುಂಬ ಚೆನ್ನಾಗಿರುತ್ತೆ. PLUM CAKE ಯಾರಿಗಿಷ್ಟ ಆಗಲ್ಲ ಹೇಳಿ? ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡ್ರೈ ಫ್ರೂಟ್ಸು, ಡ್ರೈ ನಟ್ಸು ಅಲ್ವಾ? ಡ್ರೈ ನಟ್ಸಲ್ಲಿ ಪ್ರೋಟೀನ್ ಎಲ್ಲ ಇರುತ್ತೆ. ಡ್ರೈ ಫ್ರೂಟ್ಸು, ಡ್ರೈ ನಟ್ಸ್ ಇರುತ್ತಲ್ಲ, ಅದು ನಾವು ಗ್ರೇಪ್ ಜ್ಯೂಸು ಮತ್ತು ಆರೆಂಜ್ ಜ್ಯೂಸ್ ಹಾಕಿದ್ದನ್ನೆಲ್ಲ ಕುಡ್ಕೊಂಡಿದ್ದೆ. ಒಂದು ಪಾತ್ರೆ ಬಿಸಿಗಿಟ್ಟಿದ್ದೀನಿ, ಕುಕ್ಕರು. ನೂರು ಗ್ರಾಮ್ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೂರು ಗ್ರಾಮ್ ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ ನಾನು, ಸ್ಮೆಲ್ ಇರಬಾರ್ದು. ಬಟರು ಅಷ್ಟೇ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಅದು ಹೋಮ್ ಮೇಡ್ ಬಟರು. ಮತ್ತು ಮೊಸರು ಅಷ್ಟೇ ಹುಳಿ ಬಂದಿರಬಾರ್ದು, ಆ ಥರ ಮೊಸರು ಹಾಕ್ಕೊಳ್ಬೇಕು. ಒಂದು ಮೂರು ಟೀ ಸ್ಪೂನು ಶುಗರ್ ಪೌಡರ್ ಹಾಕ್ಕೊಂಡಿದ್ದೀನಿ, ಸಾಕಷ್ಟೇ. ಯಾಕೆಂದರೆ ಸಿರಪಲ್ಲಿ ಮತ್ತು ನಟ್ಸ್ ಫ್ರೂಟ್ಸಲ್ಲೆಲ್ಲ ಸ್ವೀಟ್ ಇರುತ್ತಲ್ಲ. ಮುನ್ನೂರು ಗ್ರಾಮ್ ಮೈದಾ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನ್ ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಅಡುಗೆ ಸೋಡಾ, ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಕೇಕ್ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಉಪ್ಪು ಹಾಕ್ಕೊಳ್ಳೋದು. ಮೈದಾ ಮತ್ತು ಎಲ್ಲ ಮಿಕ್ಸ್ ಹಾಕಿದ್ದೀವಲ್ವ, ಅದಕ್ಕೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎರಡು ಮೂರು ಸರ್ತಿ ನಾನು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಈ ಬಟರ್ ಮಿಕ್ಸ್ಚರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಮೈದಾ ಹಿಟ್ಟು ಬೆರೆಸ್ಕೊಳ್ಳೋಣ. ಸ್ವಲ್ಪ ಟೂಟಿ ಫ್ರೂಟಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಇವಾಗ ಈ ಪೌಡ್ರ್ ಏನಂದರೆ ಚಕ್ಕೆ, ಲವಂಗ, ಜಾಯಿಕಾಯಿ ಇದೆಯಲ್ಲ ಅದರ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ತೀನಿ. ಕೇಕಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮೈದಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟ್ ಒಂದು ಸ್ವಲ್ಪ ಹಾಕಿ ಎಲ್ಲ ಫಸ್ಟ್ ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಅದು ಕಲಸಿಟ್ಟಾದಮೇಲೆ ಮತ್ತೆ ಉಳಿದ ಮೈದಾ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡುವಾಗ ರಫ್ ಆ್ಯಂಡ್ ಟಫ್ ಆಗಿ ಮಿಕ್ಸ್ ಮಾಡಬಾರ್ದು, ನಿಧಾನವಾಗಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇಲ್ಲಿ ಮುಂಚೆನೇ ರೆಡಿ ಮಾಡಿಟ್ಟ ಕೇಕ್ ಬೌಲ್ ಇದೆಯಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ. ಎಲ್ಲ ಮಿಕ್ಸ್ಚರ್ ಹಾಕಿಟ್ಟಾಗಿದೆ. ಇವಾಗ ಅದನ್ನೆಲ್ಲ ಸಮತಟ್ಟು ಮಾಡಿ ಒಂದು ಎರಡು ಸರ್ತಿ ಟ್ಯಾಪ್ ಮಾಡ್ಕೊಳ್ಬೇಕು. ಏರ್ ಬಬಲೆಲ್ಲ ಹೋಗುತ್ತೆ. ಆಮೇಲೆ ಬಿಸಿಯಾದ ಪಾತ್ರೆಗೆ ಇಟ್ಟು ಅದನ್ನು ಮೂವತ್ತು ನಿಮಿಷ ಫಸ್ಟು ಹಾಗೆ ಮುಚ್ಚಿಡೋಣ. ನಂತರ ಒಂದು ಸರ್ತಿ ತೆಗೆದು ನೋ ಚಾಕು ಇಲ್ಲ ದೊಡ್ಡದು ಸ್ಟಿಕ್ ಇರುತ್ತಲ್ಲ ಅದನ್ನ ಹಾಕಿ ನೋಡಬೇಕು ಬೆಂದಿದೆಯಾ ಅಂತ. ಸೆಂಟ್ರಿಗೆ ಹಾಕಿ ನೋಡಿದೆ, ಇಲ್ಲ ಬೆಂದಿಲ್ಲ. ಮತ್ತೆ ಒಂದು ಹತ್ತು ನಿಮಿಷ ಕಾಲ ಇಟ್ಟು ಮತ್ತೆ ಚೆಕ್ ಮಾಡಬೇಕು. ಕೇಕ್ ಚೆನ್ನಾಗಿ ಬಂದಿದೆ ಆವಾಗ ನೋಡಿ. ಇವಾಗ ಕಟ್ ಮಾಡ್ತಾ ಇದ್ದೀನಿ. ಅದು ತೆಗಿಯೋಕ್ಕಾಗಲಿಲ್ಲ. ಕೇಕನ್ನು ಯಾವಾಗಲೂ ತಣ್ಣಗಾದ ಮೇಲೆ ಕಟ್ ಮಾಡಬೇಕು. ನಾನು ಅರ್ಜೆಂಟಿಗೆ ಕಟ್ ಮಾಡಿದ್ದೀನಿ, ಬಿಸಿಗೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಕೇಕ್ ಚೆನ್ನಾಗಿ ಬಂದಿದೆ, ಒಳ್ಳೆ ಪರಿಮಳನೂ ಬರ್ತಾ ಇದೆ. ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಕಾಣ್ತಾ ಇದೆ, ಗ್ರೇಪ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಕೇಕ್. ಆ್ಯಕ್ಚುಲಿ ಬಿಸಿಯಲ್ಲಿ ಕೇಕ್ ಕಟ್ ಮಾಡಬಾರ್ದು, ತಣ್ಣಗಾದ ಮೇಲೇ ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಬಿಟ್ಕೊಳ್ಳುತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾದರೆ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಚಿಕ್ಕವರಿಂದ ದೊಡ್ಡವರು ಇಷ್ಟಪಟ್ಟು ತಿನ್ಬೋದು, ಏನೂ ತೊಂದರೆ ಇಲ್ಲ. Thank you for watching. Thank you so much.